ಸಂವಿಧಾನ ವಿರೋಧಿ ಕಾಯ್ದೆಯನ್ನು, ಈ ದೇಶ ವಿರೋಧಿ ಕಾಯ್ದೆಯನ್ನು ವಿರೋಧ ಮಾಡಲಿಕ್ಕೆ ಸೇರಿರ್ತಕ್ಕಂತಹ ಎಲ್ಲ ಬಂಧುಗಳೇ, ಮಂಗಳೂರಿನಿಂದ ಬಂದಿರತಕ್ಕಂತಹ ಸ್ನೇಹಿತರು ಭಾಳಷ್ಟು ವಿಚಾರಗಳನ್ನು ನಿಮ್ಗೆ ಹೇಳಿದರು. ವಕ್ಫ್ ಅನ್ನೋದು ಅದು ನಿನ್ನೆ ಮೊನ್ನೆಯಿಂದ ಬಂದಿರೋದಲ್ಲ, ಐದಾರು ನೂರು ವರ್ಷದ ಇತಿಹಾಸ ಇದೆ ವಕ್ಫ್ಗೆ. ಹನ್ನೆರಡನೇ ಶತಮಾನದಲ್ಲಿ ವಕ್ಫಿಗೆ ದಾನ ಕೊಟ್ಟಿರ್ತಕ್ಕಂಥ ರೆಕಾರ್ಡ್ ಇದೆ. ಮೊಘಲರ ಕಾಲದಲ್ಲಿ ವಕ್ಫ್ ಮೂಲಕ ಸಮುದಾಯವನ್ನು ಉದ್ಧಾರ ಮಾಡಲಿಕ್ಕೆ ಅಂದಿನ ರಾಜರು, ಅಂದಿನ ಶ್ರೀಮಂತರು ಅಲ್ಲಾನ ಹೆಸರಿನಲ್ಲಿ ದಾನ ಮಾಡಿರ್ತಕ್ಕಂತಹ ರೆಕಾರ್ಡ್ ಇದೆ. ಬ್ರಿಟಿಷರು ಈ ದೇಶವನ್ನು ಆಳ್ವಿಕೆ ಮಾಡ್ತಕ್ಕಂತಹ ಕಾಲಘಟ್ಟದಲ್ಲಿ ಹತ್ತೊಂಬತ್ತು ನೂರ ಹದಿಮೂರನೇ ಇಸ್ವಿ, ಹತ್ತೊಂಬತ್ತು ನೂರ ಇಪ್ಪತ್ತ್ಮೂರನೇ ಇಸ್ವಿನಲ್ಲಿ ವಕ್ಫಿನ ದಾಖಲೆ ಇದೆ. ಅದಾದ ನಂತರ ಸ್ವಾತಂತ್ರ್ಯ ಬಂದ ಮೇಲೆ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ವಕ್ಫ್ ಕಾಯ್ದೆ ಬಂದಿದೆ ಸಂವಿಧಾನದ ಮೂಲಕ. ಅರವತ್ನಾಲ್ಕರಲ್ಲಿ ತಿದ್ದುಪಡಿಯಾಗಿದೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಒಂದು ಪರಿಪೂರ್ಣ ವಕ್ಫ್ ಕಾಯ್ದೆ ಬಂದಿದೆ. ಆ ಪರಿಪೂರ್ಣ ಕಾಯ್ದೆಯನ್ನ Unified Waqf Management Empowerment Efficiency and Development Act ಅಂತೇಳಿ ಕರೀತಾರೆ. ಇವತ್ತು ನಾವೇನು ಹೋರಾಟ ಮಾಡಕತ್ತೀವಲ್ಲ, Unified Waqf Management Empowerment Efficiency and Development Act nineteen ninety five ಆ್ಯಕ್ಟನ್ನು ಮೋದಿ ಸರ್ಕಾರ ತಿದ್ದುಪಡಿ ಮಾಡಿದೆ. ಆ ಕಾಯ್ದೆಯ ಪ್ರಕಾರ ನೋಡ್ರಿ, ನಮ್ಮ ದೇಶ ಸೆಕ್ಯುಲರ್ ದೇಶ, ನೂರಾರು ಧರ್ಮದ ಜನ, ಸಾವಿರಾರು ಜಾತಿಯ ಜನ ಈ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳ ಥರ ಬದುಕೊಂಡು ಬಂದಿದ್ದೇವೆ.
ಈ ದೇಶದ ಸಂವಿಧಾನ ಕೂಡ ಅದನ್ನ ಖಾತ್ರಿ ಮಾಡಿದೆ. ಈ ದೇಶದ ಸಂವಿಧಾನ ಆರ್ಟಿಕಲ್ ಹದಿನಾಲ್ಕು, ಆರ್ಟಿಕಲ್ ಹದಿನೈದು, ಅಲ್ಪಸಂಖ್ಯಾತ ಸಮುದಾಯಗಳಿಗೆ article twenty five, article twenty six, article twenty nine, ಈ ಎಲ್ಲ ಅನುಚ್ಛೇದಗಳ ಮೂಲಕ ಈ ದೇಶದಲ್ಲಿರ್ತಕ್ಕಂತಹ ಮುಸ್ಲಿಮರ ಹಕ್ಕುಗಳನ್ನು, ಹಿಂದೂಗಳ ಹಕ್ಕುಗಳನ್ನು, ಕ್ರಿಶ್ಚಿಯನ್ರ ಹಕ್ಕುಗಳನ್ನು, ಸಿಖ್ಖರ ಹಕ್ಕುಗಳನ್ನು, ಬೌದ್ಧರ ಹಕ್ಕುಗಳನ್ನು, ಪಾರ್ಸಿ ಧರ್ಮೀಯರ ಹಕ್ಕುಗಳನ್ನು, ಅಂದರೆ ಎಷ್ಟೆಷ್ಟು ಧರ್ಮದವರು ಈ ದೇಶದಲ್ಲಿ ಬದುಕ್ತಾ ಇದ್ದಾರೋ ಅವರ ಧಾರ್ಮಿಕ ಸ್ವಾತಂತ್ರ್ಯವನ್ನ, ಅವರ ಧರ್ಮವನ್ನ ಅನುಸರಣೆ ಮಾಡಿಕೊಂಡು ಹೋಗಲಿಕ್ಕೆ ಬೇಕಾಗಿರ್ತಕ್ಕಂತಹ ಧಾರ್ಮಿಕ ಸ್ವಾತಂತ್ರ್ಯವನ್ನ, ಅವರ ಧರ್ಮದ ಹೆಸರಿನಲ್ಲಿ ತಮ್ಮ ಸಂಸ್ಥೆಗಳನ್ನು ನಡೆಸ್ಕೊಂಡು ಹೋಗಲಿಕ್ಕೆ ಬೇಕಾಗಿರ್ತಕ್ಕಂಥ ಕಾಯ್ದೆಗಳನ್ನ ಈ ದೇಶದ ಸಂವಿಧಾನ ಖಾತ್ರಿ ಮಾಡಿದೆ. ಹತ್ತೊಂಬತ್ ನೂರ ತೊಂಬತ್ತೈದರಲ್ಲಿ ಬಂದಿರತಕ್ಕಂತಹ ಕಾಯ್ದೆ ವಕ್ಫ್ ಕಾಯ್ದೆ. ನೋಡ್ರಿ, ಏನ್ ಚೇಂಜ್ ಆಗೈತೆ ಅದನ್ನ ತಿಳ್ಕೊಬೇಕು ನಾವು. ಏನ್ ಚೇಂಜ್ ಮಾಡ್ಯಾರಂದ್ರ, ನಮ್ಮ ಸ್ನೇಹಿತರು ಹೇಳಿದಂಗ ವಕ್ಫ್ ಕೌನ್ಸಿಲ್ ಅಂತ ಐತಿ ಸೆಂಟ್ರಲ್ದಾಗ, ವಕ್ಫ್ ಬೋರ್ಡು ಸ್ಟೇಟ್ನ್ಯಾಗ ಐತಿ. ವಕ್ಫ್ ಕೌನ್ಸಿಲ್ ಸೆಂಟ್ರಲ್ದಾಗಿರ್ತಕ್ಕಂಥ ಕೌನ್ಸಿಲ್ ಈ ಹಿಂದ ಹಳೆ ಕಾಯ್ದೆ ಪ್ರಕಾರ ಇಪ್ಪತ್ತೊಂದು ಜನ ಅದರೊಳಗೆ ಇರ್ತಿದ್ರು. ಕಾಯ್ದೆನೇ ಇತ್ತದು, ಇಪ್ಪತ್ತೊಂದು ಜನ. ಅದರೊಳಗೆ ಪದ ನಿಮಿತ್ತ ಅಧ್ಯಕ್ಷರನ್ನ ಒಬ್ಬರನ್ನ ಬಿಟ್ರೆ ಇಪ್ಪತ್ತೊಂದು ಜನರ ಪೈಕಿ ಪದ ನಿಮಿತ್ತ ಅಧ್ಯಕ್ಷರನ್ನ ಒಬ್ಬರನ್ನ ಬಿಟ್ರೆ ಇಪ್ಪತ್ತು ಜನ ಅವರು ಕಂಪಲ್ಸರಿ ಮುಸಲ್ಮಾನರೇ ಇರ್ಬೇಕಂತ ಕಾಯ್ದೆ ಎಲ್ಲಿ ಕೌನ್ಸಿಲ್ದಾಗಿದೆ. ಈಗ ಆ ಕಾಯ್ದೆನ ಚೇಂಜ್ ಮಾಡಿ ಹೊಸ ತಿದ್ದುಪಡಿ ಏನ್ ಮಾಡ್ಯಾರಂದ್ರ ಇಪ್ಪತ್ತೆರಡು ಜನ ಇರಬೇಕು. ಅದ ಇಪ್ಪತ್ತೆರಡು ಜನ ಇರಬೇಕು. ಅದರೊಳಗೆ ಹನ್ನೆರಡು ಜನ ಮುಸಲ್ಮಾನ ಅಲ್ಲದೆ ಇದ್ದವ್ರು ಇರಬೇಕು. ಮುಸಲ್ಮಾನ್ ಅಲ್ಲದೆ ಇದ್ದವ್ರು ಹನ್ನೆರಡು ಜನ ಇರಬೇಕು, ಹತ್ತು ಜನ ಮಾತ್ರ ಮುಸಲ್ಮಾನರು ಇರಬೇಕು ಅಂತ ತಿದ್ದುಪಡಿ ಮಾಡ್ಯಾರ ಇದನ್ನು. ಇದು ಕೌನ್ಸಿಲ್ಗೆ ಸಂಬಂಧಪಟ್ಟದ್ದು. ಇನ್ನ ಬೋರ್ಡ್ ವಕ್ಫ್ ಬೋರ್ಡ್ ಐತಲ್ಲ ಸ್ಟೇಟಿಂದು, ಆ ವಕ್ಫ್ ಬೋರ್ಡ್ದೊಳಗೆ ಏನು ಚೇಂಜಸ್ ಮಾಡ್ಯಾರ ಅಂದ್ರೆ, ಮೊದಲ ಏಳು ಜನ ಇರ್ತಿದ್ರು. ಆ ಏಳು ಜನ ಮುಸಲ್ಮಾನ್ರೇ ಇರ್ಬೇಕಂತೇಳಿ ಹತ್ತೊಂಬತ್ ನೂರ ತೊಂಬತ್ತೈದರ ಕಾಯ್ದೆ ಹೇಳ್ತಿತ್ತು. ಮೋದಿ ಅವ್ರ ಅದನ್ನ ಹೆಂಗೆ ಚೇಂಜ್ ಮಾಡ್ಯಾರಂದ್ರೆ, ಈಗ ಹತ್ತು ಜನ ಅದ್ರೊಳಗ ಇರಬೇಕು, ನಾಲ್ಕು ಜನ ಮಾತ್ರ ಮುಸಲ್ಮಾನರು ಇರಬೇಕು, ಆರು ಜನ ಮುಸಲ್ಮಾನರು ಇಲ್ಲದೆ ಇದ್ದವ್ರು ಇರಬೇಕು. ನಾವು ಇವತ್ತು ಈ ವೇದಿಕೆ ಮೂಲಕ ಸನ್ಮಾನ್ಯ ಮೋದಿ ಸಾಹೇಬ್ರನ್ನ ಒಂದು ಪ್ರಶ್ನೆ ಮಾಡ್ತೀವಿ. ಮೋದಿ ಸಾಹೇಬ್ರನ್ನ ನಾವು ಏನ್ ಪ್ರಶ್ನೆ ಮಾಡ್ಬೇಕಾಗಿದೆ ಅಂತಂದ್ರೆ, ಕಾಶಿ ವಿಶ್ವನಾಥ ಟ್ರಸ್ಟ್ದಲ್ಲಿ, ಅಯೋಧ್ಯ ರಾಮ ಮಂದಿರ ಟ್ರಸ್ಟ್ಗಳಲ್ಲಿ, ತಿರುಪತಿ ತಿರುಮಲ ಟ್ರಸ್ಟ್ಗಳಲ್ಲಿ ಅಧ್ಯಕ್ಷರಿಂದ ಹಿಡ್ಕೊಂಡು ಅಧಿಕಾರಿಗಳಿಂದ ಹಿಡ್ಕೊಂಡು ಚಪರಾಸಿ ನೌಕರಿ ಮಾಡೋರ್ ತನಕ ಹಿಂದೂಗಳೇ ಇರ್ಬೇಕಂತ ಕಾಯ್ದೆ ಮಾಡ್ತೀರಿ. ಮುಸಲ್ಮಾನರಿಗೆ ಸಂಬಂಧಪಟ್ಟಿರ್ತಕ್ಕಂತಹ ವಕ್ಫ್ನಲ್ಲಿ ಹಿಂದೂಯೇತರರು ಹೆಚ್ಚು ಜನ ಇರಬೇಕು, ಏನು ಹಿಂದೂ ಹಿಂದೂಗಳು ಹೆಚ್ಚು ಜನ ಇರಬೇಕು, ಮುಸ್ಲಿಮರು ಕಡಿಮೆ ಜನ ಇರಬೇಕು ಅಂತ ನೀವು ಕಾಯ್ದೆ ಮಾಡಿರಿ. ಕೇಳಿದ್ರೆ ಏನು ಹೇಳ್ತೀರಿ? ಧಾರ್ಮಿಕ ಸಂಸ್ಥೆಗಳಲ್ಲಿ ಜಾತ್ಯತೀತತೆಯನ್ನ ನಾವು ತರಲಿಕ್ಕೆ ಹೊಂಟಿವಿ, ಸೆಕ್ಯುಲರಿಸಮ್ನ ತರಕ್ ಹೊಂಟಿವಿ ಅಂತ ಹೇಳ್ತೀರಿ. ಹಂಗಾರೆ ಮುಸ್ಲಿಮರಿಗೆ ಸಂಬಂಧಪಟ್ಟಂತ ವಕ್ಫ್ ಬಿಲ್ಗೆ ತಿದ್ದುಪಡಿ ತಂದು ಮುಸಲ್ಮಾನ್ ಸಂಸ್ಥೆಗಳಲ್ಲಿ ಮಾತ್ರ ಜಾತ್ಯತೀತತೆಯನ್ನ ತರಬೇಕಾ? ಈ ದೇಶದಲ್ಲಿ ಬೇರೆ ಬೇರೆ ಧರ್ಮದವ್ರು ಇದ್ದಾರಲ್ಲ, ಅವರ ಸಂಸ್ಥೆಗಳಲ್ಲಿ ಜಾತ್ಯತೀತ ಸ್ವತಃ ಏನನ್ನ ಹೇಳಿದೆ ಇವತ್ತು, ಹಿಂದೂಗಳ ಸಂಸ್ಥೆಗಳಲ್ಲಿ ಅಲ್ಲಿ ನೀವು ಕಂಪಲ್ಸರಿ ಹಿಂದೂಗಳಿರ್ಬೇಕಂತ ಹೇಳ್ತೀರಿ, ಮುಸಲ್ಮಾನರ ಸಂಸ್ಥೆಗಳಲ್ಲಿ ಮುಸಲ್ಮಾನರು ಅಲ್ಪಸಂಖ್ಯಾತರನ್ನ ಮಾಡ್ತೀರಿ. ಇದು ಎಂಥ ನ್ಯಾಯ? ಇದನ್ನ ನಾವು ಪ್ರಶ್ನೆ ಮಾಡ್ತೀವಿ. ಇನ್ನು ಇನ್ನೊಂದು ಹೇಳಿ, ಇನ್ನೊಂದು ಎರಡು ವಿಚಾರ ಹೇಳಿ. ಬಹಳ ಮುಖ್ಯವಾಗಿ ನಮಗೆ ಧಾರ್ಮಿಕ ಸ್ವಾತಂತ್ರ್ಯ ಐತಿ. ಆ ಧಾರ್ಮಿಕ ಸ್ವಾತಂತ್ರ್ಯ ಒಂದು ಧರ್ಮದವರಿಗೆ ಆಗೋದಿಲ್ಲ ಅನ್ನೋದಕ್ಕೆ ಯಾವುದೇ ಖಾತ್ರಿ ಇಲ್ಲ ಈ ದೇಶದಲ್ಲಿ. ಕೊನೆಯದಾಗಿ ಹಿಟ್ಲರ್ನ ಕಾಲದೊಳಗ ಹಿಟ್ಲರ್ನ ಕಾಲದೊಳಗ ಒಬ್ಬ ಕವಿ ಮಾರ್ಟಿನ್ ನೈಮೂಲರ್ ಅಂತೇಳಿ ಅವನ ಹೆಸರು, ಒಂದು ಕವಿತೆ ಬರ್ದಾನ, ಮೂರ್ ನಾಲ್ಕು ಸಾಲಿಂದ ಒಂದು ಕವಿತೆ. ಹಿಟ್ಲರು ಏನು ಸರ್ವಾಧಿಕಾರಿ ಇದ್ದ, ಆತನ ಕ್ರಮಗಳನ್ನ ಕಣ್ಣಾರೆ ಕಂಡಿರ್ತಕ್ಕಂಥವ ಹಿಟ್ಲರ್ನ ಒಂದು ಗೆಸ್ತಾಪೋ ತಂಡ ಹಿಟ್ಲರ್ನ ವಿರೋಧ ಮಾಡಿದಂಥವ್ರನ್ನ ಎಲ್ಲರನ್ನೂ ತಗೊಂಡು ಹೋಗೋಗೆ ಕೊಲೆ ಮಾಡ್ತಿತ್ತು. ಅದನ್ನ ಕಣ್ಣಾರೆ ಕಂಡಿರ್ತಕ್ಕಂಥ ಕವಿ ಒಂದು ಕವಿತೆಯನ್ನು ಬರ್ದಾನ. ಏನು ಬರ್ದಾನಂದ್ರ, ಅವರು ಮೊದಲು ಯಹೂದಿಗಳನ್ನ ಹುಡುಕಿ ಬಂದರು, ನಾನು ಬಾಯಿ ಬಿಡಲಿಲ್ಲ, ಯಾಕಂದ್ರೆ ನಾನು ಯಹೂದಿ ಆಗಿರಲಿಲ್ಲ. ಅವರು ಕಮ್ಯುನಿಸ್ಟರನ್ನ ಹುಡುಕಿ ಬಂದರು, ನಾನು ಬಾಯಿ ಬಿಡಲಿಲ್ಲ, ಯಾಕಂದ್ರೆ ನಾನು ಕಮ್ಯುನಿಸ್ಟ್ ಆಗಿರಲಿಲ್ಲ. ಅವ್ರ ನಂತರ ಕ್ಯಾಥೋಲಿಕರನ್ನ ಹುಡ್ಕೊಂಡು ಬಂದ್ರೆ ಅವ್ರನ್ನ ತಗೊಂಡು ಹೋಗ್ಲಿಕ್ಕೆ, ಅವಾಗಲೂ ಕೂಡ ನಾನು ಬಾಯಿ ಬಿಡಲಿಲ್ಲ, ಯಾಕಂದ್ರೆ ನಾನು ಪ್ರೊಟೆಸ್ಟೆಂಟ್ ಆಗಿದ್ದೆ. ಈಗ ಅವರು ನನ್ನನ್ನು ತಗೊಂಡು ಹೋಗ್ಲಿಕ್ಕೆ ಬಂದಿದ್ದಾರೆ, ನನ್ನ ಪರವಾಗಿ ಧ್ವನಿ ಎತ್ತಲಿಕ್ಕೆ ಯಾರೂ ಉಳಿದಿಲ್ಲ. ಇದು ನಮ್ಮ ದೇಶಕ್ಕೆ ಇವತ್ತು ಬಹಳ ಸೂಟ್ ಆಗ್ತಕ್ಕಂಥ ಕವಿತೆ. ಮುಸಲ್ಮಾನರಿಗೆ ಆಗೈತೆ ಅಂತೇಳಿ ಕ್ರಿಶ್ಚಿಯನ್ರು ಸುಮ್ಮನೆ ಕುಂತ್ರೆ, ಕ್ರಿಶ್ಚಿಯನ್ ಅಂತೇಳಿ ಸಿಖ್ರು ಸುಮ್ಮನೆ ಕುಂತ್ರೆ, ಇವರು ಮೂರು ಮಂದಿಗಾಗೈತೆ ಅಂತೇಳಿ ಹಿಂದೂಗಳು ಸುಮ್ಮನೆ ಕುಂತ್ರೆ, ಖಂಡಿತ ಈ ದೇಶದಲ್ಲಿ ಅರಾಜಕತೆ ಹೇಳುತ್ತೆ, ಸಂವಿಧಾನ ಇರೋದಿಲ್ಲ. ಅದನ್ನ ನಾವು ಉಳಿಸ್ಕೊಳ್ತಕ್ಕಂತಹ ಪ್ರತಿಜ್ಞೆಯನ್ನ ಹೋರಾಟದ ಮೂಲಕ ಈ ಕಾಯ್ದೆಯನ್ನ ಧಿಕ್ಕರಿಸ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಕೂಡ ಮಾಡ್ತಕ್ಕಂಥ ಪ್ರತಿಜ್ಞೆಯನ್ನ ಮಾಡೋಣ. ಅದಕ್ಕೆ ಇವತ್ತು ನಾವೆಲ್ಲರೂ ಆ
ಒಂದು ಸ್ವಂತ ಮನೆ ಕಟ್ಟುವ ಕನಸು ಯಾರಿಗೆ ತಾನೇ ಇರಲ್ಲ? ಹಾಗೇನೆ ಆ ಮನೆ ಕಟ್ಟಲು ಬಳಸುವ ವಸ್ತುಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಹಾಯ್, ಹಲೋ, ನಮಸ್ಕಾರ ಬಾಗಲಕೋಟೆ ಜನತೆಗೆ. ನಾವು ಇವತ್ತು ಎ ಆರ್ ಎಂಟರ್ಪ್ರೈಸಸ್ ರವರ ಪ್ಲೈವುಡ್ ಅಂಡ್ ಹಾರ್ಡ್ವೇರ್ ಶಾಪ್ ನಲ್ಲಿದ್ದೇವೆ.
അടരാടാൻ നിൽക്കണ്ട, അലമ്പാക്കാൻ നോക്കണ്ട.
ಇಲ್ಲಿ ಮುಖ್ಯವಾಗಿ ನಿಮ್ಮ ಮನೆಗೆ ಬೇಕಾಗುವ ರೆಡಿಮೇಡ್ ಬಾಗಿಲುಗಳು ಸಿಗುತ್ತವೆ. ವುಡ್ ತರಹ ಕಾಣಿಸುವ ಕಿನ್ಜಾ steel door, teak wood main door, bedroom laminated door, W P C bathroom door ಕೂಡ ಸಿಗುತ್ತವೆ. ಅದರಲ್ಲೂ ವಿಶೇಷವಾಗಿ ಕಿನ್ಜಾ ಸ್ಟೀಲ್ ನಲ್ಲಿ ಮೇನ್ ಡೋರ್, ಬೆಡ್ರೂಮ್ ಡೋರ್ ಹಾಗೂ back door with multi locking ಸಿಸ್ಟಮ್ಗಳಲ್ಲಿ ಸಿಗುತ್ತವೆ. ಇವುಗಳಲ್ಲಿ ಫಿಫ್ಟಿ ವೆರೈಟಿ ಡೋರ್ಗಳಿವೆ ಹಾಗೂ ವಾರಂಟಿ ಮತ್ತು ಟ್ರಸ್ಟ್ ಪ್ರೂಫ್ ಇರುತ್ತವೆ. ಕಿನ್ಜಾ ಸ್ಟೀಲ್ ಡೋರ್ ನಲ್ಲಿ ಫಿಂಗರ್ ಪ್ರಿಂಟ್ ಲಾಕ್, ಫೇಸ್ ಲಾಕ್ ಹಾಗೂ ಡಿಜಿಟಲ್ ಲಾಕ್ ಡೋರ್ಗಳು ಕೂಡ ಅವೈಲೇಬಲ್ ಇವೆ. ಇದರಲ್ಲಿ ಸ್ಟಾರ್ಟಿಂಗ್ ಇಪ್ಪತ್ಮೂರು ಸಾವಿರ ರೂಪಾಯಿಯಿಂದ ಆರು ಲಕ್ಷ ರೂಪಾಯಿಯ ವೆಚ್ಚದ ಲಕ್ಸುರಿ ಡೋರ್, ಸೆಮಿ ಲಕ್ಸುರಿ ಡೋರ್ಗಳಿವೆ. ಹಾಗೇನೆ ಈ ಶಾಪ್ ನಲ್ಲಿ interior design hardware, waterproof plywoods, modular kitchen unit, T V unit, main door lock kit ಹಾಗೂ ಆಕ್ಸೆಸರೀಸ್ಗಳು ಸಿಗುತ್ತವೆ. ಇದರ location Anjuman complex, shop number thirty four, Hubli bypass road, Navanagar, Bagalkote.